ಇವರೇ ಸರ್ ಬಾಲು ರತ್ನ ಅಂದರೆ ಇವರೇ ಸರ್, ಎಮ್ಮೆ ಮಾರ್ಕೊಂಡಿದ್ದಾರೆ ನಮ್ಮ ಅದು ಅಂತ ಹೇಳಿ ಕಂಪ್ಲೇಂಟ್ ಮಾಡಿದಾರಲ್ಲ ಚೇರ್ಮನ್ ಸಣ್ಣಪ್ಪ ಅವರು, ಇವರೇ ಮಗ ಸೊಸೆ.
ಓ, ಚೇರ್ಮನ್ ಸಣ್ಣಪ್ಪ ಅವ್ರ ದೊಡ್ಡ ಮಗ ನೀವೇನೇ ದೊಡ್ಡವರು? ನಮ್ಮ ಅಕ್ಕ ಇದ್ದಾರೆ ಸರ್ ಇಬ್ಬರಳು, ಆಮೇಲೆ ನಾನು ಮೂರನೇ, ನನ್ನ ನಾಲ್ಕನೇ ನನ್ನ ತಮ್ಮ, ಮೂರನೇ ಸರ್ ನಾನು. ಹ್ಞೂ, ಇಲ್ಲ ಸರ್, ನಮ್ಮ ಅಯ್ಯಮ್ಮನೇ ಯಾವಾಗಿಂದಲೂ ನಮ್ಮ ಅಯ್ಯಮ್ಮನೇ ಎಮ್ಮೆ ಕಾದಿರೋದು. ಸೆನಕ್ಕಿಲ್ಲ ಅಂದ್ರೂ ನಮ್ಮ ಅಪ್ಪ ಬಿಟ್ಟಿಲ್ಲ. ನನಗೂ ಮಾತಾಡೋಕ್ಕಾಗ್ತಿರ್ಲಿಲ್ಲ, ತಿರ್ಕೊಂಡು ಮಾತಾಡೋಕ್ಕಾಗ್ತಿರ್ಲಿಲ್ಲ. ನನಗೂ ಸೆನಕ್ಕಿಲ್ಲ ಅಂದರೂ ಹೊಲ್ದಾಗ ನಾನು ಮಾಡಬೇಕಾಗಿತ್ತು ಸರ್. ಹ್ಞೂ, ಸಣ್ಣ ಮಗ ಸಣ್ಣ ಸೊಸೆ ಎಲ್ಲೂ ಹೋಗಂಗಿಲ್ಲ ಏನಿಲ್ಲ, ಅವ್ರು ಹಂಗೆ ಇದ್ದಾರೆ. ಅದಕ್ಕೆ ನಮಗೆ ಭಾಗ ಕೊಡಪ್ಪ ಅಂದರೆ ಕೊಡಲ್ಲ. ಹ್ಞೂ, ನಾವು ಬೇರೆ ಮಾಡ್ಕೊಂಡು ಉಣ್ತೀವಿ ಅಂದರೆ. ಮತ್ತು ಅವರು ಕಂಪ್ಲೇಂಟ್ ಮಾಡಿದ್ದಾರೆ, ಎಮ್ಮೆ ನಾನು ನನ್ನ ಎಮ್ಮೆ ಜೊತೆಗಿರೋ ಅಂಥ ಎಮ್ಮೆನ ಇವರು ಎಲ್ಲ ಮಾರ್ಕೊಬಿಟ್ಟಿದ್ದಾರೆ, ಎಲ್ಲ ಜೊತೆಯಾಗಿ ಕೆಲಸ ಮಾಡ್ತಿದ್ವಿ ಅಂತ ಹೇಳ್ತಿದ್ರು. ವಿಚಾರಣೆ ಮಾಡಿದ್ವಿ, ಎಲ್ಲ ವಿಚಾರಿಸ್ಕೊಂಡು ಬಂದ್ವಿ, ಊರಲ್ಲೆಲ್ಲ ತನಿಖೆ ಮಾಡಿದ್ವಿ. ಎಲ್ರೂ ರತ್ನಮ್ಮನೆ ಎಮ್ಮೆ ಕಾಯಕ್ಕೆ ಹೋಯ್ತಾ ಇದ್ದಿದ್ದು ಅಂತ ಹೇಳಿ ಹೇಳಿದ್ರು.
ನಮಸ್ಕಾರ ಸರ್.
ಚೇರ್ಮನ್ ಸಣ್ಣಪ್ಪನವರು ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿದರು, ನಮ್ಮ ಮನೇಲಿರೋ ಅಂಥ ಎಮ್ಮೆಗಳ್ನೆಲ್ಲ ಮಾರ್ಕೊಬಿಟ್ಟಿದ್ದಾರೆ ನೋಡಿ ಸರ್, ಈ ರೀತಿ ಮೋಸ ಮಾಡಿದ್ದಾರೆ ಅಂತ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದರು. ನಾನೆಲ್ಲ ಇಲ್ಲಿ ವಿಚಾರಣೆ ಮಾಡ್ಕೊಂಡು ಬಂದೆ, ವಿಚಾರಿಸ್ದೆ. ರತ್ನಮ್ಮನವರೇನೆ ಎಮ್ಮೆ ಹೊಡ್ಕೊಂಡು ಹೋಗ್ತಾ ಇದ್ದಿದ್ದು ಅಂತೇಳಿ ನನಗೆ ಹೇಳಿದ್ರು, ಎಲ್ಲ ಮಾಹಿತಿ ತಿಳಿತು. ಅದಕ್ಕಾಗಿ ಇವ್ರನ್ನ ಎನ್ಕ್ವೈರಿ ಮಾಡೋದಕ್ಕೆ ಬಂದಿದ್ದೀನಿ.
ಸರ್ ಇಲ್ಲ ನೋಡ್ರಿ, ಇಲ್ಲಿ ಚೇರ್ಮನ್ ಸಣ್ಣಪ್ಪನ ಮಗನೇ, ಬೇರೆ ಯಾರೂ ಅಲ್ಲ. ಇವರು ಹೆಂಗೆ ಅಂದರೆ ಎಲ್ಲ ಕೆಲಸ ಮಾಡ್ಕೊಂಡಿರ್ಬೇಕು. ಅವ್ರ ಸಣ್ಣ ಮಗ ಸೊಸೆ ಏನು ಏನು ಮಾಡಲ್ಲ ಏನಿಲ್ಲ. ಇವಳು 12 ಎಮ್ಮೆ ಹೆಣ್ಣು ಹೆಂಗಸು ಹೊಲ್ದೊಳಕ್ಕೆ 12 ಎಮ್ಮೆ ಹೊಡ್ಕೊಂಡು ಹೋಗ್ಬೇಕಾಯ್ತಲ್ಲ, ಹೊಡ್ಕೊಂಡು ಹೋಗ್ತಾಳೆ. ಏನೋ ಎರಡು ಮೂರಾದರೆ ಹೊಡ್ಕೊಂಡು ಹೋಗ್ತಾಳೆ. 12 12 ಅಂದರೆ ಯಾರು ಯಾರು ಹೊಡ್ಕೊಂಡು ಹೋಗ್ತಾರೆ ಸರ್? ಹಾಂ, ತಿರ್ಗಾ ಮನೆಯಾಗೆ ಅವ್ರು ಹೇಳ್ದಂಗೆ ಕೇಳಬೇಕು. ಬದುಕು ಮಾಡ್ಕೊಂಬಂದ್ರು, ಎಮ್ಮೆ ಹೊಡ್ಕೊಂಡು ಹೋಗಿ ಬಂದರು, ಹಾಂ, ಹೇಳ್ದಂಗೆ ಕೇಳಬೇಕು. ಈಗ ಎಂಥವ್ರಿಗೂ ಕೆಲಸ ಮಾಡಿ ಮಾಡಿ ಎಂಥ ಏನು ಕೆಲಸದಾಗಿದ್ರು ಒಂದಲ್ಲ ಒಂದಿನ ಒಂದು ಆ ಕೆಲಸದ ಬಗ್ಗೆ ಬೇಜಾರು ಆಗೇ ಆಗುತ್ತೆ ಸರ್. ಹ್ಞೂ, ಕೆಲಸ ಗೌರ್ಮೆಂಟ್ ಕೆಲಸದಾಗ ಹೋಗೋರ್ಗು ಒಂದಲ್ಲ ಒಂದಿನ ಬೇಜಾರಾಗುತ್ತೆ. ಒಂದಿನ ರಜಾ ಮಾಡ್ತಾರೆ ಇರ್ತಾರೆ. ಹ್ಞೂ, ರಜಾ ಹಾಕ್ಬೇಕು ಅಂತ ಅನಿಸುತ್ತೆ ಅವ್ರಿಗೂ. ಏನಾದರೂ ಕೆಲಸ ಕಾರ್ಯಗಳಿದ್ದಾಗ ರಜಾ ಹಾಕ್ಬೇಕು ಅಂತ ಅನಿಸುತ್ತೆ. ಇವಳಿಗೆ ಅವ್ರ ಅಪ್ಪ ಸೆನಕ್ಕಿಲ್ಲ ಅಂದ್ರೂ ನೋಡಕ್ಕೆ ಹೋಗ್ತೀನಿ ಅಂದರೆ, ಇಲ್ಲ ನೀನು ಹೋಗ್ಕೂಡ್ದು, ಎಮ್ಮೆಕಾಯಿ ಹಂಗೆ ಹಿಂಗೆ ಅಂತ ಗಂಡ ಹೆಂಡ್ತಿ ಇಬ್ರು ಇವಳನ್ನ ಎಷ್ಟೋ ಮೆತ್ತನೋಳು ಅಂತ ತುಂಬ ಕೇವಲವಾಗಿ ಮಾತಾಡ್ತಾರೆ ಸರ್. ಹ್ಞೂ, ಒಂಥರ ಸದ್ರ ತಗೊಂಡು ಮಾತಾಡ್ತಾರೆ. ಸದ್ರದಾಗ ತಗೊಂಡು ಇಬ್ರು ಭಾಳ ಅನ್ಸ್ಯಾರ ಸರ್. ಹ್ಞೂ, ಅದಕ್ಕೆ ಅವ್ರ ಕಾಟ ತಡೆದ ಅಲ್ದಲೇನೆ ಇವರು ಬೇರೆ ಬರೋಕ್ಕೆ ಬಂದರು ಸರ್. ಬೇರೆ ಬಂದಮೇಲೆ ಬೇರೆ ಹೋಗ್ತೀವಿ ಅಂದಿದ್ದಕ್ಕೆ, ನಮ್ಮ ಮನೆಯಕ್ಕೆ ಬರೋ ಎಮ್ಮೆ ಹೊಡ್ಕೊಂಡು ಹೋಗಲ್ಲ ಅಂದಿದ್ದಕ್ಕೆ ನಮ್ಮ ಮನೆಯಕ್ಕೆ ಬರಬೇಡ್ರಿ ಅಂತ ಅಡ್ಗಟ್ಗೆ ನಿಂತ್ಕೊಂಡ್ರು. ಅದಕ್ಕೆ ಇವ್ರು ಬಂದು ಹೆಂಗೆ ಏನಿಲ್ಲ ಅಂದರೆ ಹೆಂಗೆ ಮಾಡ್ಕೊಂಡು ಉಂಬಕ್ಕಾಗುತ್ತೆ ಸರ್? 10,000 ರೂಪಾಯಿ ನನ್ನಂತ ಯಾರು ತಗೊಂಡು ಇಸ್ಕೋಬೋದು ಮನೆಗೆ. ಇವಾಗ 10,000 ರೂಪಾಯಿಗೆ ಒಂದು ಮಿಕ್ಸಿ ಕುಕ್ಕರ್ ತಗೊಂಬಕ್ಕಲ್ಲ ಸರ್. ಇವಾಗ ಇವತ್ತಿನ ಕಾಲದಾಗ ಅಷ್ಟೊಂದು ರೇಟ್ ಆಗೈತಿ. ಅದಕ್ಕೆ ತಗ ಹಿಂಗಾದ್ರೆ ಆಗಲ್ಲ. ಹಾಂ, ಭಾಗ ಕೊಡು ಅಂದ್ರೆ ಕೊಡಲ್ಲ, ಮತ್ತೆ ಹಾಂ, ಪತ್ರ ಸಾಮಾನುಗಳು ಕೊಡಲ್ಲ. ಮಕ್ಳಿಗೆ ಭಾಗ ಹೋಗ್ತಾ ಇದೆ ಬೇರೆ ಇದ್ದಾರೆ ಅಂದಮೇಲೆ ಕೊಡಬೇಕಲ್ಲ ಸರ್. ಏನಾನ ಕೇಳಿದಾರೆ ಅಂದಮೇಲೆ ಎಂಥದ್ದು ಇಲ್ಲ. ಹ್ಞೂ, ಯಾತು ಕೊಡಲ್ಲ, ಹಂಗೆ ಹೋಗ್ರಿ. ಅದಕ್ಕೆ ಇವರು ಬಿಡು, ನಾವು ನೋಡ್ಕೊಂಡಿರೋಂಥ ಎರಡು ಎಮ್ಮೆ ಇದ್ದವು ಸರ್. ಹ್ಞೂ, ಹೇಳಿ ರತ್ನಮ್ಮ, ಎಲ್ಲ ಅದು ಎಮ್ಮೆದ ವಿಚಾರನ. ಆವಾಗ ನಮ್ಮ ಅಪ್ಪರು 50,000 ಅವತ್ತಿನ ಕಾಲದಾಗೇನೆ ವರದಕ್ಷಿಣೆ ಇಸ್ಕೊಂಡಿದ್ರು ಸರ್. ನಿನ್ನ ಮಗಳಿಗೆ ತಿಳಿಯಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಹೇಳಿ 50,000 ರೂಪಾಯಿ ಅವಾಗ ಎದ್ರಿಕೆಂತಿದ್ವಲ್ಲ ಸರ್. ನಾವು ಯಾತು ಮಾತಾಡ್ತಿರ್ಲಿಲ್ಲ, ಇನ್ನೂವರೆಗೂ ಮಾತಾಡಿಲ್ಲ ಸರ್ ನಾವು. ನಾನು ಅವತ್ತಿಂದ ಮದುವೆ ಆಗಿ ಬಂದಾಗಿಂದಲೂ ಹಿಡಿದು ನಾನು ಇನ್ನೂವರೆಗೂ ನಮ್ಮ ಮಾಮನ ಎದುರು ನಿಂತ್ಕೊಂಡು ಮಾತಾಡ್ದವಳಲ್ಲ, ನಮ್ಮ ಅತ್ತೆ ಎದುರು ನಿಂತ್ಕೊಂಡು ಮಾತಾಡ್ದವಳ, ಇನ್ನೂವರೆಗೂ ಹಂಗೆ ಇದ್ದೆ ಸರ್ ನಾನು. ಯಾಕಂದರೆ ನಮ್ಮ ಅಪ್ಪನ ಒಮ್ಮೆ ಅಂಥ ಬುದ್ಧಿ ಕಲಿಸಿದ್ರು ಸರ್ ಅವರು, ಅಂಥ ಅಲ್ಕ ಬುದ್ಧಿ ಕಲಿಸಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ ಸರ್. 50,000 ರೂಪಾಯಿ ದುಡ್ಡ ಅವತ್ತು ಕೊಟ್ಟಿರೋಂಥ ದುಡ್ಡನಾಗೆ, 50,000 ಐತೆ ಅವಾಗ, 25,000 ಒಂದೊಂದು ಎಮ್ಮೆ, 25,000 ಒಂದೊಂದು ಅಂತ ಕೊಟ್ಟು ಎರಡು ಎಮ್ಮೆ ತಾಮಂತ ನಮ್ಮ ಮಾಮ ಕೊಟ್ಟಿರೋ ದುಡ್ಡನಾಗ, ನನಗೆ ಕೊಟ್ಟಿರೋ ದುಡ್ಡನಾಗೆ, ವರದಕ್ಷಿಣೆ ಅಂತ ಒಂದು ಕೊಟ್ಟಿರೋ ದುಡ್ಡನಾಗೆ 50,000 ರೂಪಾಯಿಗೆ ಎರಡು ಎಮ್ಮೆ ತಾಂಬಂತು. ಅವು ಕರ ಹಾಕಿ ಕರ ಹಾಕಿ ಹಂಗೆ ಆದವು. ದೊಡ್ಡವಾದವು. ಅದ್ರಾಗೆ ಮತ್ತು ತಾತ ಅದು ಕರ ಹಾಕಿದ್ದು ತಿರ್ಗಾ ಅದು ಹಿಂಗೆ ಹೆಚ್ಕೊಂತ ಹೋದ್ವು ಸ. ಹ್ಞೂ ಕೋಣ ಇದ್ದರೆ ಮಾರ್ತಿದ್ವಿ, ಹೆಣ್ಗಾರ ಇದ್ದರೆ ಇಕ್ಕೊಂತಿದ್ವಿ. ನಾಳೆ ಒಂದು ಐದಾರು ಎಮ್ಮೆನ ದೊಡ್ಡವು ಮಾಡ್ಕೊಂಡು ಅವನು ಮಾರಿದೀವಿ. ಒಂದು ದೇವ್ರಿಗೆ ಬಿಟ್ಟಿದ್ವಿ ಸ ಕೋಣನ. ಹಿಂಗೇನೆ ನಾವು ಹಿಂಗೆ ನೋಡ್ಕೊಂಡ್ ಬಂದ್ವಿ ಸ ಎಮ್ಮೆನ. ನಾನು ಹೊಲ್ತ ಕೊಟ್ಕೊಂಡು ಮದುವೆ ಆಗಿ ಬಂದಾಗಿಂದನು, ತಾಳಿ ಕಟ್ಟಿಸ್ಕೊಂಡು ಬಂದಾಗಿಂದಲೂ ಎಮ್ಮೆ ಕಾದಿದ್ದೀನಿ ಸ ನಾನು. ನಾನು ನೋಡ್ಕೊಂಡಿರೋದು ಸ.
ಸರಿ ಸರಿ ಆಯಿತು. ಇವಾಗ ನಿಮ್ಮದೇನು ತಪ್ಪಿಲ್ಲ ಅಂಥೇಳಿ ನಾನು ಎನ್ಕ್ವೈರಿ ಮಾಡಿದಾಗ ಗೊತ್ತಾಯಿತು. ಇನ್ನು ನೆಕ್ಸ್ಟು ನಾನು ಏನಾದ್ರೂ ಬೇಕಿದ್ದರೆ ತನಿಖೆ ಮಾಡಿ ಏನಾದರೂ ಹೇಳೋದಿದ್ರೆ ಹೇಳ್ತೀನಿ. ಇವಾಗ ಚೇರ್ಮನ್ ಸಣ್ಣಪ್ಪ ಅವ್ರದ್ದೇ ತಪ್ಪು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ನೋಡೋಣ. ವಿಚಾರಿಸ್ತೀನಿ ಇನ್ನು.
ಈಗ ಊರಾಗ ಯಾರನ್ನ ಕೇಳ್ಕೊಂಬರ್ರಿ ಸ ಬೇಕಾರೆ. ರತ್ನಮ್ಮನೆ ಸ, ಅವಳೇ ಎಮ್ಮೆ ಕಾಯ್ತಿದ್ದು. ಅವ್ರು ಇವಾಗ ನಾವು ಜೊತೆಗಿದ್ದೀವಿ ಕೊಡ್ರಿ ಅಂತಂದ್ರೆ ಅದೇಂಗೆ ಕೊಡ್ತಾರೆ ಸ? ಮಾರಿದ್ದೆ ಏನೋ ಬೇರೆ ಯಾರೋ ಕದ್ದಿಲ್ಲಲ್ಲ ಸ.
ಇದರಲ್ಲೇನು ತಪ್ಪಿಲ್ಲ ಬಿಡು. ಬೇರೆಯವ್ರು ಯಾರವೂ ಕದ್ದಿಲ್ಲ ಏನಿಲ್ಲ. ಮನೇಲಿ ಇದ್ಕೊಂಡು ಇವರೇ ಎಲ್ಲ ನೋಡ್ಕೊಂತಿದ್ರು ಅಂತಂದರೆ ಮಾರೋ ಹಕ್ಕಿದೆ, ಮಾರ್ಕೊಳ್ಳೋಕ್ಕೆ ಇವ್ರಿಗೆ ಅಧಿಕಾರ ಇದೆ, ಮಾರ್ಕೊಂಡಿದ್ದಾರೆ, ಇವರೇ ನೋಡ್ಕೊಂಡಿದ್ದಾರೆ, ಇವರೇ ತೊಗೊಂಡಿದ್ದಾರೆ, ಇವ್ರ ದುಡ್ಡಲ್ಲೇ ತೊಗೊಂಡಿರೋಂಥ ಎಮ್ಗಳು ಅಂತಂದರೆ ಮಾರ್ಕೋಬೋದು.
12 ಎಮ್ಮೆ ಸ, ಪಾಪ ಅವಕ್ಕೆ ಒಂದೇ ಕಾತ್ಕೊಂಬರೋದು ಸ. 12 ಎಮ್ಮೆನೂ ಇವಕ್ಕೆ ಒಂದೇ ಕಾತ್ಕೊಂಬರೋದು. ನಾವು ಎಲ್ಲ ನೋಡಿದೀವಿ ಸ. ತಿರ್ಗಿ ಹಾಲಿನ ದುಡ್ಡಾಗಲಿ ಮೊಸರಿನ ದುಡ್ಡಾಗಲಿ ತುಪ್ಪದ್ದು ಅದೆಲ್ಲ 1 ರೂಪಾಯಿ ಕೊಡ್ತಿರ್ಲಿಲ್ಲ.
ಹ್ಞೂ ಸರ್, ನಮ್ಮಮ್ಮ ಎಲ್ಲನ ತಲ್ಮಟ್ಟೆ ಕಿಕ್ಕೆಂಬದು. ಹಾಲಿನ ದುಡ್ಡು 1 ರೂಪಾಯಿ ಕೊಟ್ಟಿಲ್ಲ, ಮೊಸರು ಮಜ್ಜಿಗೆ ಎಲ್ಲ ಮಾರೋದು ಸರ್. ತುಪ್ಪ ಬೆಣ್ಣೆ ಎಲ್ಲ ಮಾರೋದು, 1 ರೂಪಾಯಿ ಕೊಟ್ಟಿಲ್ಲ ಸರ್. ನನ್ನ ಹೆಂಡ್ತಿ ಮಾರ್ಕೊಂಬರೋ ಮೇಯ್ಸ್ಕೊಂಬರೋದು, ಇವರೆಲ್ಲ ಮಾರ್ಕೊಂಬೋದು. ನನ್ನ ಹೆಂಡ್ತಿ ಆಟಕ್ಕೊಂಟು ಲೆಕ್ಕಕ್ಕಿಲ್ಲ ಅಮ್ಮಂಗೆ, ಅವಳನ್ನ ಮನೆಗಳದ್ದು ಕೆಲಸನ ಮಾಡಬೇಕಾಗಿತ್ತು, ಎಲ್ಲ ಮಾಡಬೇಕಾಗಿತ್ತು ಸರ್. ನಾವು ಎಷ್ಟೇ ನಮ್ತ ಸಹಿಸ್ಕೊಂಡಿರೋಣ ಅಂತೇಳಿ ಅದಕ್ಕೆ ಈ ಬದುಕು ಮಾಡಿದ್ವಿ ಸರ್. ನಮ್ದೇನು ತಪ್ಪಿಲ್ಲ, ನಾವು ನೋಡ್ಕೊಂಡಿರೋ ಅಂಥ ಎಮ್ಗಳು ನಾವು ಮಾರ್ಕೊಂಡಿದ್ದೀವಿ. ನಮಗೆ ಭಾಗ ಕೊಡಲ್ಲ ಅಂದರು ನಾವು ಬಂದು ಬೇರೆ ಮನೆ ಮಾಡ್ಕೊಂಡು ಮಾರ್ಕೊಂಡಿರೋ ದುಡ್ಡನಾಗೆ ನಾವು ಒಂದು ಸ್ವಲ್ಪ ಮನೆಗೆಲ್ಲ ಸಾಮಾನೆಲ್ಲ ತಗೊಂಬಂದು ನಾನು ನನ್ನ ಹೆಂಡ್ತಿ ಜೀವನ ಮಾಡ್ತಾಯಿದ್ದೀವಿ ಸರ್.
ಸ ನಮ್ಮ ಮಾಮ ಮನೆಯಾಳ ಒಳ್ಳೆನಲ್ಲ ಸ, ಮೋಸ್ಗಾರ ಅಲ್ಲ. ನಮಗೆ ಮಕ್ಕಳಿಗೇನೆ ಈ ರೀತಿ ಮಕ್ಳ ಮೇಲೇ ಮಗನ ಮೇಲೆ ಕಂಪ್ಲೇಂಟ್ ಕೊಟ್ಟಾನಲ್ಲ, ಏನು ಬೇರೆನೇ ಸ? ನನ್ನ ಗಂಡ ಏನು ತಿನ್ಬಾರ್ದೇನಲ್ವೇ ಸ? ಹಾಂ, ಹಿಂಗೆ ಕಂಪ್ಲೇಂಟ್ ಕೊಟ್ಟಾನಲ್ಲ ನಮ್ಮ ಮಾಮ. ಇದು ಎಲ್ಲನ ಹೇಳ್ಕೆ ಮಾತು ಕೇಳಿ ಮಾಡ್ತಾನೆ, ಎಲ್ಲ ಸಣ್ಣ ಮಗ ಹೇಳ್ಕೊಡ್ತಾನೆ ಮಾಡ್ತಾರೆ ಸ. ಹೇಳಿ ಸ, ನಮಗಂತೂ ಭಾಗ ಕೊಡಲಿಲ್ಲ ಅಂದ್ರೆ ಹೋಗ್ಲಿ, ತಮ್ಮನ ಮಗ್ಗಾದ್ರೂ ಭಾಗ ಕೊಡಬೇಕಲ್ಲ ಸರ್. ನಮ್ಮ ಮಾಮನ ತಮ್ಮನ ಮಗ್ಗೆ ತಮ್ಮನ ಭಾಗ ಕೊಟ್ಟಿಲ್ಲ. ಏ ಅದು ಪಿತ್ರಾರ್ಜಿತ ಆಸ್ತಿ ಅಲ್ಲ ಸರ್. ಅವಾಗಿಂದೆಲ್ಲ ತಾತ ಮುತ್ತಾತಂದು ಆಸ್ತಿನ ಕೊಡ್ಬೇಕಲ್ಲ ಸರ್. ಮತ್ತೆ ಅದನ್ನ ಆಸ್ತಿ ಕೊಟ್ಟಿಲ್ಲ ಸರ್. ಬೇಕಾದ್ರೆ ಬರ್ರಿ, ಅಲ್ಲಿ ಹೋಗಿ ಅವನು ಸಂತಪ್ಪನೂ ದೀಪನು ಎಲ್ಲನೂ ಅಲ್ಲೂ ಬೇಕಾದ್ರೆ ಎಲ್ಲ ಕೇಳ್ಕೊಂಡು ಆಮೇಲೆ ಬೇಕಾದ್ರೆ ನೀವು ಇನ್ನೂ ಮುಂದಕ್ಕೆ ಹೋಗಿರಿ ಅಂತೆ. ಅದೇನು ನೀವು ಡಿಸಿಷನ್ ತಗೊಂತೀರಾ ನಿಮಗೆ ಬಿಟ್ಟಿದ್ದು ಸಹ, ನಾವೇನು ಹೇಳೋಕ್ಕಲ್ಲ. ನಿಮಗೆ ಗೊತ್ತಾಗುತ್ತೆ ನ್ಯಾಯ ಯಾವುದು ಅನ್ಯಾಯ ಯಾವುದು ಅಂತ. ನೀವು ನಿಮ್ಗೆ ನ್ಯಾಯ ಕೊಡಿಸ್ತೀರಾ ಅಂತಲೇ ನಿಮ್ಮ ತಕ್ಕ ಬರ್ತೀವಿ. ನಾನು ನಮ್ಮನ್ನು ನನ್ನ ನೋಡಿದ್ದೀರಲ್ಲ ಸರ್ ನೀವು, ನ್ಯಾಯದ ಪ್ರಕಾರನೇ ಯಾವತ್ತೂ ಹೋರಾಡೋದು.
ಬಿಡಿ, ಗೊತ್ತಿದೆ ನಾನು ನಿಮ್ಮ ಎಂಥ ವ್ಯಕ್ತಿ ಅಂತೇಳಿ ನಾನು ಭಾಳ ದಿವಸದಿಂದ ನೋಡ್ತಾ ಇದ್ದೀನಿ. ನೀವು ಯಾವ ನ್ಯಾಯ ಇರೋರ ಕಡೆಗೆ ನ್ಯಾಯ ದೊರಕಿಸ್ಕೊಡ್ತೀರ ಅನ್ನೋದು ಗೊತ್ತು ಬಿಡಿ. ನಾನು ನೋಡಿದ್ದೀನಿ ನಿಮ್ಮನ್ನು. ನೀವು ಪೊಲೀಸ್ ಆಗಿದ್ರೆ ಚೆನ್ನಾಗಿರ್ತಿತ್ತು. ಹ್ಞೂ, ನೀವು ಪೊಲೀಸ್ ಆಗಿಬಿಟ್ಟಿದ್ರೆ ಭಾಳ ಚೆನ್ನಾಗಿರ್ತಿತ್ತು.
ಏನು ಮಾಡಲಿ ಸರ್, ಅವಾಗ ಓದಿಸ್ಲಿಲ್ಲ ನಮ್ಮ ಮನೆಯಾಗ. ಅವಾಗ ಅಲ್ಲೇ ಏ ಬಿಡತ್ತ ಅಂತ ಮದುವೆ ಮಾಡಿದ್ರೆ ಅವಾಗ ನಮ್ಮ ಕಾಲದಾಗ ಹಂಗೆ ಹೆಣ್ಮಕ್ಳನ್ನ ಓದಿಸ್ತಿರ್ಲಿಲ್ವಲ್ಲ ಸರ್. ನನಗೂ ಹಂಗೆ ಏನಾರ ಒಂದು ಹೋಗಿ ಓದಿ ಒಳ್ಳೆ ಕೆಲಸ ತಗಬೇಕಾಗಿತ್ತು ಅಂತ ಅನ್ಸುತ್ತೆ. ಏನು ಮಾಡೋದು, ಅವಾಗಿನ ಕಾಲದಾಗ ಹಂಗೆಲ್ಲ ಇರ್ತಿರ್ಲಿಲ್ಲಲ್ಲ. ಅದಕ್ಕೋಸ್ಕರ ನಾವು ಹಿಂಗೆ ಇದೀವಿ ಸರ್. ನನಗೆ ಒಟ್ಟಿನಲ್ಲಿ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್. ಪಾಪ ಅವ್ನ ಸಂತಪ್ಪನ ದೀಪು ಅವರು ಭಾಗ ಕೊಟ್ಟಿಲ್ಲ ಅಂತ ಗೋಳಾಡ್ತಾರೆ. ಸರಿ ಆಯ್ತು ಬಿಡಿ, ಮಾತಾಡಿದ್ದೀನಿ ಸಾಹೇಬ್ರ ಹತ್ರ. ನೀವು ಬಾಲಣ್ಣ, ರತ್ನಕ್ಕ, ನೀವೇನು ತಲೆ ಕೆಡಿಸ್ಕೊಬೇಡಿ. ಅದರಲ್ಲಿ ಏನು ಅವ್ರಿಗೇನು ಭಾಗ ಬರೋದಿಲ್ಲ. ಏನು ಭಾಗ ಬರಬೇಕು ಎಲ್ಲನ ನಾನು ನೋಡಿದ್ದೀನಿ. ನಾನು ಸಾಹೇಬ್ರ ಹತ್ರ ಮಾತಾಡಿದ್ದೀನಿ, ನೀನೇನು ಚಿಂತೆ ಮಾಡಬೇಡ, ಆರಾಮಾಗಿರು. ಇವಾಗ ನೀವು ನೋಡ್ಕೊಂಡಿರೋಂಥ ಎಮ್ಗಳನ್ನ ನೀವು ಮಾಡ್ಕೊಂಡಿರೋ, ಅದರಲ್ಲೇನು ತಪ್ಪಿಲ್ಲ ಸರ್. ನಾವು ನೋಡಿದೀವಿ ಸರ್, ಪಾಪ ಯಾವಾಗಿಂದಲೂ ಪಾಪ ಎಮ್ಮೆ ಕಾತ್ಕೊಂಡಿರೋ ಅಂಥವ್ರು. ಎಲ್ಲೂ ಹೋಗಂಗಿಲ್ಲ, ಒಂದು ಫಂಕ್ಷನ್ಗೆ ಅಟೆಂಡ್ ಮಾಡೋಂಗಿಲ್ಲ, ಎಲ್ಲೂ ಇಲ್ಲ ಸರ್.
ಈ ರೀತಿ ಆದರೆ ಭಾಳ ಕಷ್ಟ ಆಗುತ್ತೆ. ಹ್ಞೂ, ನೋಡಿ ಯಾವ್ಯಾವ ಥರ ಅವರಿಗೂ ಭಾಗ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಎಲ್ಲ ವಿಚಾರಣೆ ಮಾಡ್ತೀನಿ.
ದೀಪಕ್ಕರ ಮಂತಕ್ಕೆ ಕರ್ಕೊಂಡು ಹೋಗ್ರಿ. ಅಲ್ಲಿ ಪಾಪ ಅವ್ರಿಗೆ ಭಾಗ ಕೊಟ್ಟಿಲ್ಲ ಸರ್, ಫಸ್ಟ್ ಅವ್ರಿಗೆ ಭಾಗ ಕೊಡಿಸ್ರಿ. ಪಾಪ ಅವಣ್ಣೆ ನೋಡಿರಿ ಅಯ್ಯೋ ಅನ್ಸುತ್ತೆ. ಅವಣ್ಣನ ಯಾರೋ ಕೆಲ್ಸಕ್ಕೆ ಕರ್ಕೊಂಬಲ್ಲ ಸ. ಪಾಪ ಕೈ ಕಾಲು ಸಣ್ಣ, ಹೊಟ್ಟೆ ಹೊಟ್ಟೆ ಡುಬ್ಬ ಅಣ್ಣ, ಹೊಟ್ಟೆ ಡುಬ್ಬ, ಕೈನು ದಪ್ಪ ಇದೆ ಸ, ಕಾಲೊಂದು ದಪ್ಪ ಇದೆ, ಮಕ ನೋಡಿ ಇಟ್ಟೈತೆ. ಅವಣ್ಣನ ಯಾರು ಬದುಕಿ ಕರ್ಕೊಂಬಲ್ಲ ಸ. ಏ ನಿನಗೆ ಬರಲ್ಲ, ನಿನ್ನ ಕೈಲಿ ಆಗಲ್ಲ ಅಂತಾರೆ. ಪೊಲೀಸ್ನವ್ರು ಬಂದವ್ರೆ, ಅದಕ್ಕೆ ನಿಮ್ದೇನು ಇದಿಲ್ಲ ಬಿಡಿ, ತಪ್ಪೇನಿಲ್ಲ, ಮಾರ್ಕೊಂಡಿದ್ಯಾ ಅಂತೇಳಿ ಹೇಳಿದ್ರು. ನಾನು ಅದಕ್ಕೆ ದೀಪನು ಸಂತಪ್ಪಗೂ ಹಿಂಗೆ ಮಾಡ್ತಾ ಇದ್ದಾರೆ ಅಂತೇಳಿ ಎಲ್ಲ ಬಿಡಿಸಿ ಹೇಳ್ದೆ. ಅವ್ರಿಗೇನೆ ಭಾಗ ಕೊಟ್ಟಿಲ್ಲ ಸಮ್ಮ, ಇವ್ರ ಮಕ್ಳಿಗೆ ಇವ್ರು ಎಲ್ಲಿ ಕೊಡೋದು ಹೋಗ್ಲಿ, ಅವರು ಅಣ್ಣ ತಮ್ಮಗಳು ಅವರೇ ಭಾಗ ಕೊಟ್ಟಿಲ್ಲ ಸರ್ ಅವ್ರಿಗೆ ಅಂತೇಳಿ ಎಲ್ಲ ಹೇಳಿದ್ದೀನಿ. ಇವಾಗ ಅವ್ರ ಹತ್ರ ಎಲ್ಲ ವಿಚಾರಣೆ ಮಾಡ್ಕೊಂಡು ಇವಾಗ ಅವನಿಗೆ ಬೀಳುತ್ತೆ, ಅವ್ನ ಬುಡಕ್ಕೆ ಬೀಳುತ್ತೆ ಇವಾಗ. ಚೇರ್ಮನ್ ಸಣ್ಣಪ್ಪನಿಗೆ ಸರಿಯಾಗಿ ಆಗುತ್ತೆ, ನೋಡ್ತಾ ಇರಿ. ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.